ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ ಬನ್ನಿ. ನಾನಿಲ್ಲಿ ಇವತ್ತು ಬಂದುಬಿಟ್ಟು ಟಿಫನಿಗೆ ಇಡ್ಲಿ ಮಾಡಿದ್ದೀನಿ, ಹಾಗೆ ಸ್ವಲ್ಪ ವಡ ಮಾಡಿದ್ದೀನಿ. ಮಕ್ಕಳು ಬಂದುಬಿಟ್ಟು ಮನೇಲೂ ಟಿಫನ್ನೇ ತಿಂತಾರೆ. ನಾನು ಬೆಳಗ್ಗೆನೇ ಇದ್ಬಿಟ್ಟು ಟಿಫನು ಹಾಗೆ ಲಂಚ್ ಎರಡನ್ನೂ ಮಾಡ್ತೀನಿ. ಯಾಕೆಂದರೆ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಬೇಕಲ್ವ, ಅದಕ್ಕೋಸ್ಕರನೇ. ಆದರೆ ಮಕ್ಕಳು ಬಂದುಬಿಟ್ಟು ಲಂಚ್ ನಂತರ ಏನು ಟಿಫನ್ನೇ ತೊಗೊಂಡೋಗ್ತಾರೆ. ಆ ಲಂಚನ್ನೇನು ಊಟ ಏನು ತೊಗೊಂಡೋಗೋದಿಲ್ಲ, ಟಿಫನ್ ಏನು ತಿಂತಾರೋ ಅದನ್ನೇ ತೊಗೊಂಡೋಗ್ತಾರೆ. ಹಾಗಾಗಿ ಮಕ್ಕಳಿಗೂ ಕೂಡ ಲಂಚ್ ಬಾಕ್ಸಿಗೆ ಟಿಫನನ್ನೇ ಹಾಕ್ತಾಯಿದ್ದೆ. ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಮನೇಲಿ ತಿನ್ನಲಿಕ್ಕೆ ಅಂತ ರವೆ ಉಂಡೆ ಮಾಡಿದ್ದೆ, ಹಾಗೆ ಅದನ್ನೇ ಸ್ನ್ಯಾಕ್ಸಿಗೆ ಅಂತ ಹಾಕ್ಕೊಡ್ತಾಯಿದ್ದೀನಿ. ಸಂಜೆ ಟೈಮ್ ಮಕ್ಕಳಿಗೆ ಏನಾದ್ರು ತಿನ್ನಲಿಕ್ಕೆ ಕೇಳ್ತಾರಲ್ವ, ಹಂಗಾಗಿ ಏನಾದರೂ ಒಂದು ಐಟಮು ಮಾಡಿಟ್ಟಿರ್ತೀನಿ ಅವಾಗವಾಗ, ಮಕ್ಕಳಿಗೆ ತಿನ್ನಲಿಕ್ಕೆ ಇಷ್ಟಪಡ್ತಾರೆ ಅಂತ. ಹಾಗಾಗಿ ಅದನ್ನೇ ನಾನು ಬಾಕ್ಸಿಗೆ ಕೂಡ ಹಾಕ್ತಾಯಿದ್ದೀನಿ. ಇಬ್ಬರು ಮಕ್ಕಳಿಗೂ ಸೇಮ್ ಬಾಕ್ಸನ್ನೇ ಪ್ಯಾಕಪ್ ಮಾಡಿದೆ. ನಾನು ಆನ್ಲೈನಲ್ಲಿ ಬಾಕ್ಸನ್ನು ಬುಕ್ ಮಾಡಿದಾಗ ಆ್ಯಕ್ಚುಲಿ ನಾನು ಬಂದುಬಿಟ್ಟು ಎರಡು ಕಲರ್ನ ನಾನು ಬುಕ್ ಮಾಡಿದೆ. ಆದರೆ ಅದು ಯಾಕೋ ಗೊತ್ತಿಲ್ಲ, ಸೇಮ್ ಕಲರೇ ಎರಡು ಬಾಕ್ಸು ಬಂದಿತ್ತು. ಬಟ್ ಎಕ್ಸ್ಚೇಂಜ್ ಮಾಡೋಣ ಅಂತ ನೋಡಿದೆ, ಮತ್ತು ಕಲರ್ಸು ಬೇರೆ ಯಾವುದೂ ಇರಲಿಲ್ಲ, ಸೇಮ್ ಕಲರೇ ಇತ್ತು. ಹಾಗಾಗಿ ಸುಮ್ಮನೆ ಅದೇ ಎರಡು ಕಲರು ಅಂದರೆ ಬೇರೆ ಬೇರೆ ಬಾಕ್ಸು ಕೂಡ ಬೇರೆ ಬೇರೆ ಕಲರ್ ಇದ್ದರೆ ತುಂಬ ಚೆನ್ನಾಗಿರ್ತಾಯಿತ್ತು ಅಲ್ಲ. ಲಂಚ್ ಬಾಕ್ಸ್ ಎಲ್ಲ ಪ್ಯಾಕಪ್ ಆದಮೇಲೆ ಮಕ್ಕಳನ್ನ ಹೋಗ್ಬಿಟ್ಟು ಬಿಟ್ಬಿಟ್ಟು ಬಂದೆ ಸ್ಕೂಲಿಗೆ. ಹಾಗೆ ಸ್ಕೂಲಿಂದ ಬರ್ತಾ ಹಣ್ಣುಗಳನ್ನ ತೊಗೊಬಂದಿದ್ದೆ. ಮನೇಲಿ ಹಣ್ಣುಗಳು ಖಾಲಿಯಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಹಣ್ಣುಗಳನ್ನ ತೊಗೊಬಂದೆ. ಹಾಗೆಯೇ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತಾ ಪ್ಲೀಸ್ ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ.
ಮಾರ್ಕೆಟು ಪಕ್ಕನೇ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಣ್ಣನ್ನೇ ತೊಗೊಬಂದೆ, ಜಾಸ್ತಿ ಹಣ್ಣುಗಳನ್ನೇನು ತೊಗೊಂಬರಲಿಲ್ಲ. ಅಂದರೆ ಖಾಲಿ ಆದಾಗ ಮತ್ತೆ ತೊಗೊಬಂದ್ರಾಯಿತು ಅಂತ ಎಲ್ಲನೂ ಕೂಡ ಸ್ವಲ್ಪನೇ ತೊಗೊಂಬಂದೆ. ಬಾಳೆಹಣ್ಣು ಬಂದ್ಬಿಟ್ಟು ಬೇಗನೆ ಅಳ್ಗೋಗ್ಬಿಡುತ್ತಲ್ವ, ಹಂಗೆ ಜಾಸ್ತಿ ತೊಗೊಂಬಂದರೆ ಅಂತ ಸ್ವಲ್ಪನೇ ತೊಗೊಬಂದೆ. ಅಂದರೆ ನಾನಿಲ್ಲಿ ಬಂದುಬಿಟ್ಟು ಪಚ್ಚ ಬಾಳೆಹಣ್ಣೇ ತೊಗೊಬಂದೆ. ಯಾಕೆ ಅಂದರೆ ಅವ್ನು ದೊಡ್ಡವನ್ನ ಹರ್ಷಿಲ್ ಬಂದುಬಿಟ್ಟು ಸ್ವಲ್ಪ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿತಾನೆ ಬೆಳಗ್ಗೆ ಸ್ಕೂಲಿಗೆ ಹೋಗುವಾಗ, ಅದಕ್ಕೋಸ್ಕರ ಆ ಬಾಳೆಹಣ್ಣೇ ತೊಗೊಬಂದೆ. ಹಾಗೆಯೇ ಸೀಸನ್ ಮುಗ್ದೋಗ್ತಿದೆ ಅಲ್ವಾ ನೇರಳೆ ಹಣ್ಣು, ಹಾಗಾಗಿ ಅದಕ್ಕೋಸ್ಕರ ಅದನ್ನು ಸ್ವಲ್ಪ ತೊಗೊಬಂದೆ. ನಾವು ಸಾಮಾನ್ಯವಾಗಿ ನೇರಳೆಹಣ್ಣು ತೊಗೊಬಂದರೆ ಹಾಗೆ ಜಸ್ಟ್ ತೊಳ್ಕೊಂಡು ತಿನ್ನೋದಕ್ಕಿಂತ ಸ್ವಲ್ಪ ನೀರಿಗೆ ನೆನಾಕ್ಬಿಟ್ಟು ಕಲ್ಲುಪ್ಪು, ಪುಡಿ ಉಪ್ಪಿಗಿಂತ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಒಂದು 5ರಿಂದ 10 ನಿಮಿಷ ಬಿಟ್ಟು ನೆನೆಸ್ಬಿಟ್ರೆ ತುಂಬ ತಿಂದರೆ ತುಂಬಾ ಒಳ್ಳೆಯದು. ಯಾಕೆ ಅಂದರೆ ನಾವು ಅದನ್ನು ಎಲ್ಲೆಲ್ಲಿ ನಾವು ಅದನ್ನು ಹಾಕಿ ತಂದಿರ್ತಾರಲ್ವ, ಹಂಗಾಗಿ ಅದನ್ನು ಮಾರ್ಕೆಟಿಂದ ತಂದರೆ ಬೇರೆ ಹಣ್ಣುಗಳಂದರೆ ಈಗ ಬಾಳೆಹಣ್ಣು ಅಂದರೆ ಸಿಪ್ಪೆ ಸುಲ್ಕೊಂಡು ತಿಂತೀವಿ, ಬಟ್ ಇದನ್ನು ಡೈರೆಕ್ಟ್ ತಿನ್ನೋದ್ರಿಂದ ಆ ಥರ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮ ಮನೆ ಸೀಬೆ ಮರದಲ್ಲೂ ಕೂಡ ಸೀಬೆಹಣ್ಣು ಬಿಟ್ಟಿತ್ತು, ನಾನು ನೋಡೇ ಇರಲಿಲ್ಲ, ಹಣ್ಣುಗಳಾಗಿತ್ತಿತ್ತು. ಹಂಗಾಗಿ ಅದನ್ನು ಕಿತ್ಕೊಳ್ಳೋಣ ಅಂತ ಕಿತ್ಕೊತಾ ಇದ್ದೆ. ತೀರಾ ಹಣ್ಣೇ ಆಗಿತ್ತು, ಚೆನ್ನಾಗಿತ್ತು, ಆದರೆ ನಾನು ನೋಡಿರಲಿಲ್ಲ. ಇದು ತುಂಬಾ ಬಿಡುತ್ತೆ ಹಣ್ಣು ಬಂದ್ಬಿಟ್ಟು, ಅವಾಗವಾಗ ಬಿಡ್ತಾನೇ ಇರುತ್ತೆ, ನಾನು ನೋಡೇ ಇರಲಿಲ್ಲ. ಹಾಗೆಯೇ ಹಣ್ಣು ಕಿತ್ಕೊಳ್ಳುವಾಗ ಗಾರ್ಡನಲ್ಲಿ ನಾನು ಸ್ವಲ್ಪ ಮೆಣಸಿನ ಗಿಡ ಎಲ್ಲ ಹಾಕಿದ್ನಲ್ಲ, ಮೆಣ್ಸಿನ್ಕಾಯಿ ಕಿತ್ಕೊಳ್ಳೋಣ ಅಂತ ನೋಡಿದೆ. ಆದರೆ ನಮ್ಮ ಹಸ್ಬೆಂಡು ಹಾಗಲಕಾಯಿನ ಬೆಳಗ್ಗೆನೇ ಕಿತ್ತಿ ನಾನು ವೀಡಿಯೋ ಮಾಡೋಣ ಕೀಳೋದು ನಿಮ್ಗೆ ತೋರಿಸೋಣ ಅಂತ ಅಂದ್ಕೊಂಡೆ. ಆದರೆ ಅವ್ರು ಆಲ್ರೆಡಿ ಕಿತ್ತಿದ್ರಲ್ವ, ಹಾಗಾಗಿ ಸುಮ್ಮನೆ ಅದೇ ನೋಡಿ ಗಿಡದಲ್ಲಿ ನಾನು ನಿಮಗೆ ಮೊದಲೇ ಒಂದು ಸಲ ತೋರಿಸಿದ್ದೆ ಕಾಯಿ ಆಗಿತ್ತು ಅಂತ, ಅದು ಈಗ ದೊಡ್ಡದಾಗಿತ್ತು, ಅದನ್ನು ಕಿತ್ತಿಟ್ಟಿರೋ. ಆದರೆ ಒಂದು ಮಾತ್ರ ಸ್ವಲ್ಪ ಜಾಸ್ತಿನೇ ಹಣ್ಣಾಗಿತ್ತು, ಮುಂಚೆನೇ ಕಿತ್ಕೊಬೇಕಾಗಿತ್ತು. ಆದರೆ ಪರವಾಗಿಲ್ಲ, ಒಂದು ಬಿಟ್ಟಿತ್ತಲ್ಲ ಅದೇನೇ ದಪ್ಪ ಇರೋದ್ರಿಂದ ಅದ್ರ ಜೊತೆಗೆ ನಾನು ಸ್ವಲ್ಪ ಆಲೂಗೆಡ್ಡೆ ಹಾಕಿ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಆಲೂಗೆಡ್ಡೆ ಹಾಕಿ ಮಾಡೋದ್ರಿಂದ ಸಾಕಾಗುತ್ತೆ ನನಗೆ. ಹಾಗಲಕಾಯಿ ಪಲ್ಯ ಸ್ವಲ್ಪ ಜಾಸ್ತಿ ಯಾರು ಜಾಸ್ತಿ ಕ್ವಾಂಟಿಟಿಲಿ ತಿನ್ನಲ್ಲ, ಹಂಗಾಗಿ ಸ್ವಲ್ಪ ತಿನ್ನೋದ್ರಿಂದ ಆಲೂಗೆಡ್ಡೆ ಜೊತೆಗೆ ಹಾಕಿದ್ರೆ ನಮಗೆ ಸಾಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿನ ಕಿತ್ಕೊಳ್ಳೋಣ ಅಂದ್ಕೊಂಡೆ. ನಾನು ಸಮಾನವಾಗಿ ಅವಾಗವಾಗ ಬೇಕಾಗಿರೋದನ್ನು ಆವಾಗಲೇ ಕಿತ್ಕೊತೀನಿ. ಅಂದರೆ ನಾನು ಅಲ್ಲಿ ತಿಂಡಿ ಮಾಡಬೇಕು ಅಂದರೆ ಅವಾಗೇ ಕಿತ್ಕೊಂಡು ನಾನು ಮಾಡಿ ಹಾಕ್ಕೊತೀನಿ. ಆದರೆ ಇವತ್ತು ಸ್ವಲ್ಪ ನಿಮಗೆ ತೋರಿಸೋಣ ಅಂತ ಕಿತ್ಕೊತಾ ಇದ್ದೀನಿ. ಎಷ್ಟೊಂದು ಬಿಟ್ಟಿದೆ ನೋಡಿ. ಅಂದರೆ ಇನ್ನೂ ಸ್ವಲ್ಪ ಕಾಯಿಗಳಾಗಿದೆ, ಅದಕ್ಕೆ ಸದ್ಯಕ್ಕೆ ಇವಾಗ ಎಷ್ಟಾಗಿದೆಯೋ ಅಷ್ಟನ್ನು ಮಾತ್ರ ನಾನು ಕಿತ್ಕೊಂಡೆ. ಚೆನ್ನಾಗಿರುತ್ತಲ್ವ ಅವಾಗ ತಿಂಡಿ ಮಾಡಲಿಕ್ಕೆ, ಆವಾಗ ಕಿತ್ಕೊಂಡು ಈ ಥರ ಮಾಡೋದ್ರಿಂದ ನಮಗೂ ಒಂಥರ ನಾವು ಹಾಕಿರೋದು ಅನ್ನೋ ಒಂದು ಖುಷಿ ಇರುತ್ತೆ ಅಲ್ವಾ.
ನೋಡಿ, ಈ ಥರದೆಲ್ಲ ಕಟ್ ಮಾಡ್ತಾ ಇಲ್ಲ, ಯಾಕೆಂದರೆ ಸ್ವಲ್ಪ ಚಿಕ್ಕದಾಗಿದೆಯಲ್ಲ, ಆಮೇಲೆ ಕಿತ್ಕೊಂಡ್ರೆ ಅಂತ. ಅದು ಇಲ್ಲಿ ಈ ಥರ ಇನ್ನೂ ಸ್ವಲ್ಪ ಕಾಯಿಗಳನ್ನ ಬಿಟ್ಟಿದ್ದೀನಿ. ಇಲ್ಲಿ ಈ ಥರ ಇನ್ನೂ ಸುಮಾರು ಕಾಯಿಗಳನ್ನ ಬಿಟ್ಟಿದ್ದೀನಿ. ಚಿಕ್ಕದಾಗಿದೆ, ಸ್ವಲ್ಪ ದೊಡ್ಡ ನೋಡಿ, ಈ ಥರ ಮೇಲ್ ಬಿಡುತ್ತಲ್ಲ ಆ ಕಾಯಿ. ಇಷ್ಟು ಕಾಯಿ ಬಿಟ್ಟಿದೆ ನೋಡಿ, ಎಷ್ಟೊಂದು ಬಿಟ್ಟಿದೆ. ಇದನ್ನೆಲ್ಲ ಬಿಡ್ತೀನಿ ಹಾಗೇನೆ, ನೆಕ್ಸ್ಟು ಸ್ವಲ್ಪ ದೊಡ್ಡದಾಗಲಿ ಅಂತ. ಇದನ್ನೆಲ್ಲ ಕಿತ್ಕೊಳ್ಳೋಕೆ ಹೋಗಲ್ಲ, ಯಾಕೆಂದರೆ ಸ್ವಲ್ಪ ಚಿಕ್ಕದಾಗಿದೆ ಇನ್ನು ನೋಡಿ, ಆಮೇಲೆ ಕಿತ್ಕೊಳ್ಳೋಣ ಅಂತ. ಆಮೇಲೆ ಒಂದು ಗಿಡ ಇದೆ ನೋಡಿ, ಇದ್ರೂ ಎಷ್ಟೊಂದು ಕಾಯಿಗಳು ಬಿಟ್ಟಿದೆ. ಆದರೆ ಇದನ್ನೆಲ್ಲ ಕಿತ್ಕೊಳ್ಳೋಕೆ ಹೋಗಲ್ಲ, ಇನ್ನು ಚಿಕ್ಕ ಚಿಕ್ಕದಾಗಿದೆಯಲ್ಲ, ಸ್ವಲ್ಪ ದೊಡ್ಡದಾದ್ಮೇಲೆ ಕಿತ್ಕೊಳ್ಳೋಣ ಅಂತ. ಇಲ್ಲೊಂದಿದೆ, ಇದು ನೋಡಿ, ಇದು ಕೂಡ ಈ ಥರ ಮೇಲೆ ಬಿಡುತ್ತಲ್ಲ ತೊಟ್ಟು, ಆ ಥರ. ಇದನ್ನೆಲ್ಲ ಕಿತ್ಕೊಳ್ಳೋದು ಬೇಡ ಅಂದ್ಕೊಂಡಿದ್ದೀನಿ, ತುಂಬ ಚಿಕ್ಕ ಚಿಕ್ಕದಾಗಿದೆ ನೋಡಿ ಇದೆಲ್ಲ. ಇದು ನೋಡಿ, ಇದೆಲ್ಲ ಬೇಡ ಅಂದ್ಕೊಂಡಿದ್ದೀನಿ. ಪಕ್ಕದಲ್ಲಿ ಇನ್ನೊಂದು ಗಿಡ ಇದೆ, ಇದರಲ್ಲೂ ಅಷ್ಟೇ ಚಿಕ್ಕ ಚಿಕ್ಕದು, ಕೆಲವು ಹೂವಾಗಿದೆ, ಆಮೇಲೆ ಚಿಕ್ಕ ಚಿಕ್ಕದು. ಸಾಕು, ಇವಾಗ ಇಲ್ಲೇ ಇರುತ್ತಲ್ಲ, ಬೇಕಾದಾಗ ಕಿತ್ಕೊಬೋದು. ಇವಾಗ ಇಷ್ಟು ಮಾತ್ರ ಕಿತ್ಕೊಂಡಿದ್ದೀನಿ, ಇದು ಕೂಡ ಜಾಸ್ತಿನೇ ಆಯಿತು. ಇಲ್ಲೇ ಇರುತ್ತಲ್ಲ, ಯಾವಾಗ ಬೇಕಾದ್ರೂ ಕಿತ್ಕೊಬೋದು. ನೋಡಿ ಎಷ್ಟೊಂದು ಕಾಯಿಗಳಿದೆ ಇನ್ನು. ತುಂಬ ಕಿತ್ಕೊಂಡಿದ್ದೀನಲ್ಲ, ಅದಕ್ಕಿಂತ ಇನ್ನೂ ಡಬ್ಬಲ್ ಇದೆ. ಈ ಥರ ನಾವೇ ಬೆಳೆದ್ಬಿಟ್ಟು ನಾವು ಕಿತ್ಕೊಂಡು ಅಡುಗೆ ಮಾಡಿದ್ರೆ ಒಂಥರ ಖುಷಿ ಸಿಗುತ್ತೆ ಅಲ್ವಾ? ಅದು ಎಷ್ಟೇ ಸ್ವಲ್ಪನೇ ಆಗಿರಲಿ, ಎರಡೇ ಗಿಡ ಆಗಿರಲಿ, ನಾಲ್ಕೇ ಗಿಡ ಆಗಿರಲಿ, ನಾವೇ ಬೆಳೆದ್ಬಿಟ್ಟು ಕಿತ್ಕೊಂಡು ಮಾಡಿದ್ರೆ ಒಂಥರ ಏನೋ ಒಂಥರ ಖುಷಿ. ಹಾಗೆಯೇ ಈಗ ಸದ್ಯಕ್ಕೆ ಈ ಮೆಣಸಿನ್ಕಾಯಿ ರೇಟು ಕೂಡ ಜಾಸ್ತಿ, ಸ್ವಲ್ಪ ಜಾಸ್ತಿ ಆಗಿದೆ, ತೀರಾ ಜಾಸ್ತಿ ಅಲ್ಲ, ಅಂದರೆ 1/4 kg ಬಂದುಬಿಟ್ಟು 30 ರೂಪಾಯಿ ಅಷ್ಟಾಗಿದೆ. ಆದ್ರೂ ನನಗೆ ಇಷ್ಟು ಸಾಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಸ್ವಲ್ಪ ಎಗ್ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಸ್ವಲ್ಪ ಶುಂಠಿ ಹಾಗೆ ಬೆಳ್ಳುಳ್ಳಿನ ಚಚ್ಕೊತಾ ಇದ್ದೀನಿ. ಹಾಗೆ ಮಿಕ್ಸಿನಲ್ಲಿ ಮಾಡಿಟ್ಟೋರ್ಗಿಂತ ಹಾಗೆ ಕಲ್ಲಲ್ಲೇ ಜಸ್ಟ್ ನಾವು ಒಂದು ಅಂದರೆ ಇದಕ್ಕೆ ಜಾಸ್ತಿ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಂಗಿಲ್ಲ, ಹಾಗೆ ಸ್ವಲ್ಪ ತರಿ ತರಿನೇ ದಪ್ಪನೇ ಇರಬೇಕು, ಅಷ್ಟು ನಾ ಮಾಡಿ ಇಟ್ಕೊತಾ ಇದ್ದೀನಿ. ಜಾಸ್ತಿ ಪೇಸ್ಟ್ ಬೇಕು ಅಂದರೆ ನಾವು ಮಿಕ್ಸಿನಲ್ಲಿ ಮಾಡ್ಕೊಬೋದು, ಆದರೆ ಈ ಥರ ಕಲ್ಲಲ್ಲಿ ಮಾಡ್ಕೊಂಡ್ರೇ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಅದರಲ್ಲೇ ಮಾಡಿಕೊಂಡೆ. ಮಕ್ಕಳು ಸ್ಕೂಲಿಂದ ಬಂದು ತಿನ್ನೋಕ್ಕೆ ಅಂತ ನಾನು ಇದನ್ನು ಮಾಡಿಟ್ಬಿಟ್ಟು ಹೋದರೆ ಕರ್ಕೊಂಬರೋದ್ರೊಳಗಡೆ ಅದು ಸರಿಯಾಗಿರುತ್ತೆ, ಅಂದರೆ ತೀರಾ ತಣ್ಣಗಾಗಿರೋದಿಲ್ಲ, ಬಿಸಿನೂ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಮಾಡಿಟ್ಬಿಟ್ಟು ಹೋಗಿ ಕರ್ಕೊಂಬರೋಣ ಅಂತ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಈ ಎಗ್ ರೈಸ್ ಬಂದ್ಬಿಟ್ಟು ತುಂಬಾ ಈಸಿಯಾಗಿ ಹಾಗೆ ಕ್ವಿಕ್ಕಾಗಿ ಮಾಡ್ಬೋದು. ಇದನ್ನು ಜಾಸ್ತಿ ಏನು ಸಾಮಾನು ಇಲ್ದೇ, ಅಂದರೆ ಯಾವುದೇ ರೀತಿ ಬೇರೆ ಹೊರಗಿಂದ ತರೋ ಅಂದರೆ ಸಾಸ್ಗಳು ಕೆಲವರೆಲ್ಲ ಹಾಕ್ತಾರೆ, ಸೋಯಾ ಸಾಸ್ ಎಲ್ಲ ಹಾಕ್ತಾರೆ ಕೆಲವರು. ಆದರೆ ಏನಿಲ್ದೇ ಈಸಿಯಾಗಿ ಕ್ವಿಕ್ಕಾಗಿ ಮಾಡೋವಂಥದ್ದು, ಮತ್ತು ರುಚಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ರುಚಿ ಟೇಸ್ಟು ಕೂಡ. ಅದಕ್ಕೋಸ್ಕರ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತ ಇದನ್ನು ನಾನು ಇವತ್ತು ಮಾಡ್ತಾಯಿದ್ದೀನಿ. ಅಂದರೆ ಈ ಎಗ್ ರೈಸ್ ಬಂದ್ಬಿಟ್ಟು ಬ್ಯಾಚುಲರ್ಸ್ ಕೂಡ ಫಾಸ್ಟಾಗಿ ಮಾಡ್ಕೊಬೋದು. ಅಂದರೆ ಜಾಸ್ತಿ ಟೈಮ್ ಇರಲ್ವಲ್ಲ, ಎಲ್ಲರೂ ಡ್ಯೂಟಿಗೆ ಹೋಗ್ತಾ ಇರೋ ಬ್ಯಾಚುಲರ್ಗಳಿದ್ರೆ ಅವ್ರುಗಳು ಕೂಡ ಇದನ್ನು ಬೇಗನೆ ಕ್ವಿಕ್ಕಾಗಿ ಬೆಳಗ್ಗೆ ಟಿಫನ್ಗೆ ಡ್ಯೂಟಿಗೆ ಹೋಗೋದ್ರೊಳಗಡೆ ನಾವು ಮಾಡ್ಕೊಬೋದು. ಅಷ್ಟು ಈಸಿಯಾಗಿರುತ್ತೆ ತುಂಬಾ. ಹಾಗೆ ಇದನ್ನು ನಮಗೆ ಹೇಗೆ ಬೇಕೋ ಹಾಗೆ ನಾವು ಆಲ್ಟ್ರೇಷನ್ ಮಾಡ್ಕೊಬೋದು. ಅಂದರೆ ನಮಗೆ ಯಾವ ಥರ ಬೇಕೋ ಆ ಥರ ಸ್ವಲ್ಪ ನಮಗೆ ಆಲ್ಟ್ರೇಷನ್ ಮಾಡ್ಕೊಬೋದು. ಅಂದರೆ ನಾವು ಕೆಲವರು ಇದನ್ನು ತುಂಬ ಅಂದರೆ ಅದು ಮೊಟ್ಟೆದು ಬಂದ್ಬಿಟ್ಟು ಸ್ವಲ್ಪ ದಪ್ಪ ದಪ್ಪ ಇರೋ ಥರನೇ ಮಾಡ್ಕೊತಾರೆ. ಆದರೆ ನಮಗೆ ಮಕ್ಕಳಿಗೆ ಯಾವ ಥರ ಬೇಕೋ ಅದು ಆ ರೀತಿ ನಾವು ಸ್ವಲ್ಪ ಆಲ್ಟ್ರೇಷನ್ನ ಮಾಡ್ಕೊಬೋದು. ಮೊಟ್ಟೆ ಹಾಕಿದ್ಮೇಲೆ ಅದಕ್ಕೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು, ಹಾಗೆ ಅಚ್ಚ ಖಾರದ ಪುಡಿ ಹಾಕ್ಬಿಟ್ಟು, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು, ಹಾಗೆಯೇ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೇಕು. ನಂದು ಸ್ವಲ್ಪ ಖಾರ ಇದರಿಂದ ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಾಗೆ ಬಂದುಬಿಟ್ಟು ಸ್ವಲ್ಪ ಗರಂ ಮಸಾಲ, ಹಾಗೆ ಎಗ್ ರೈಸ್ ಪೌಡ್ರದ್ದು ಒಂದು ಮಸಾಲ ಬರುತ್ತೆ, ಅದು ಬೇಕಾದರೆ ಹಾಕ್ಕೊಬೋದು. ಅದನ್ನು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡೋದನ್ನು ನಮಗೆ ಆವಾಗಲೇ ಹೇಳಿದ್ನಲ್ಲ, ಮೊಟ್ಟೆ ನಮಗೆ ಜಾಸ್ತಿ ದಪ್ಪ ಸಿಗಬೇಕು ಅಂದರೆ ಜಾಸ್ತಿ ಈ ಥರ ಮಿಕ್ಸ್ ಮಾಡಬಾರ್ದು. ಇಲ್ಲ ನಮಗೆ ಜಾಸ್ತಿ ಸಿಗಬಾರ್ದು, ಸ್ವಲ್ಪ ಸಣ್ಣ ಇರಲಿ ಅಂದರೆ ನಾವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ನ ಮಾಡ್ಬೋದು. ಆ ಥರ ಮಾಡಿ ನಾವು ಲೋ ಫ್ಲೇಮ್ನಲ್ಲಿ ಇದು ಸ್ವಲ್ಪ ಇಟ್ಕೊಂಡ್ಬಿಟ್ಟು ರೈಸ್ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ, ಎಗ್ ರೈಸು ರೆಡಿಯಾಗೋಗುತ್ತೆ. ಹಾಗೆಯೇ ಲಾಸ್ಟಿಗೆ ಸ್ವಲ್ಪ ಪೆಪ್ಪರ್ ಪುಡಿನ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು.
ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.